ಬೆಳಗಾವಿಯ ಜಿಲ್ಲಾ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಕುರಿತು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನ್ಯಾಯವಾದಿಗಳ ಮೇಲೆ ಮೇಲಿಂದ ಮೇಲೆ ಹಲ್ಲೆಗಳಾಗ್ತಿದ್ದು, ದಿನಾಂಕ 23-03-2025ರಂದು ರಾಮದುರ್ಗ ಪೊಲೀಸ್ ಠಾಣೆ ವ್ಯಾಪ್ತಿಯ ಚನ್ನಾಪುರ DLT ಗ್ರಾಮದಲ್ಲಿ ನ್ಯಾಯವಾದಿಗಳಾದ ಶ್ರೀ ವಿನೋದ್ ಪಾಟೀಲ್ ಮತ್ತು ಕುಟುಂಬದವರಾದ ತಂದೆ ಸೋಮಪ್ಪ, ಅಣ್ಣ ವಾಸಪ್ಪ, ಅತ್ತಿಗೆಯರು ಪಾರ್ವತಿ, ಕಾವೇರಿ, ಮಕ್ಕಳಾದ ಸೂರ್ಯ, ಶೈಲಾ ಇವರ ಮೇಲೆ ಮಾರಣಾಂತಿಕ ಹಲ್ಲೆಯಾಯಿತು. ಇದರ ಕುರಿತು ಪೊಲೀಸ್ ದಾಖಲಾತಿ ಇವತ್ತಿಗೆ 13 ದಿನಗಳಾದರೂ ಸಹ ಯಾವುದೇ ಆರೋಪಿಗಳನ್ನ PSI, CPI, DYSP, SP ಎಲ್ಲರ ಗಮನಕ್ಕೆ ತಂದು ವಿನಂತಿಸಿಕೊಂಡಿದ್ರು ಯಾವುದೇ ಕ್ರಮ ಕೈಗೊಳ್ಳದೆ, ಆರೋಪಿಗಳನ್ನ ಬಂಧಿಸದೆ ಹಾರಿಕೆ ಮಾತುಗಳನ್ನ ಹೇಳ್ತಾ ದಿನಗಳೆದಿದ್ದಾರೆ. ಹಲ್ಲೆಗೊಳಗಾದ ನ್ಯಾಯವಾದಿಗಳ ಕುಟುಂಬಕ್ಕೆ ಮತ್ತೆ ಜೀವ ಬೆದರಿಕೆಗಳು ಬರ್ತಿದ್ದು ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ವಿಫಲವಾಗಿದೆ.
ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮದ ಮಿತ್ರರನ್ನ ಸ್ವಾಗತ ಬಯಸ್ತಾ ಇದ್ದೀನಿ. ಬೆಳಗಾವಿ ಜಿಲ್ಲೆಯಲ್ಲಿ ನ್ಯಾಯವಾದಿಗಳ ಮೇಲೆ ಮೇಲಿಂದ ಮೇಲೆ ಹಲ್ಲೆ ಆಗ್ತಾ ಇದೆ. ಈ ಹಲ್ಲೆಗೆ ಕಾರಣ ಏನು ಅನ್ನುವಂಥ ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೀವಿ. ದಿನಾಂಕ 23-3-2025ರಂದು ಸಾಯಂಕಾಲ 6:30 ಗಂಟೆಗೆ ಶ್ರೀ ವಿನೋದ್ ಪಾಟೀಲ್ ಅಂತ ಬೆಳಗಾವಿಯ ನ್ಯಾಯವಾದಿಗಳು ತಮ್ಮ ಸ್ವಂತ ಗ್ರಾಮವಾದಂಥ ರಾಮದುರ್ಗ ತಾಲೂಕಿನ ಚೆನ್ನಾಪುರ ತಾಂಡಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ಕೃಷ್ಣಪ್ಪ ಲಮಾಣಿ ಹಾಗೂ ಇತರೆ 20 ಜನ ಸೇರಿಕೊಂಡು ಅವ್ರ ಮೇಲೆ ಕೊಡಲಿ, ಬಡಿಗೆ ಹಾಗೂ ತಲವಾರುಗಳಿಂದ ಹಲ್ಲೆ ಮಾಡಿ ಗಾಯಗೊಳಿಸಿದರು. ಅದಾದ ಮೇಲೆ ಅವರ ಕುಟುಂಬದ ಸುಮಾರು 20 ಜನರ ಮೇಲೆ, ಸುಮಾರು 20 ಜನ ಸೇರಿಕೊಂಡು ಕುಟುಂಬದ 9 ಜನರ ಮೇಲೆ ಹಲ್ಲೆ ಮಾಡ್ತಾರೆ. ಇದಾದ ಮೇಲೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಫಿರ್ಯಾದಿಯನ್ನು ಕೂಡ ಕೊಟ್ಟಿದ್ದೀವಿ. ಅದು ಅಪರಾಧ ಸಂಖ್ಯೆ 36/2025 ಅಂತ ರಿಜಿಸ್ಟರ್ ಕೂಡ ಆಯಿತು. ಪೊಲೀಸರು 13 ದಿವಸಗಳಾದರೂ ಕೂಡ ಆರೋಪಿಗಳನ್ನು ಬಂಧಿಸಲಿಕ್ಕೆ ತಯಾರಿಲ್ಲ. ಈ ಒಂದು ಹಲ್ಲೆಗೆ ಕಾರಣ ಏನು ಅಂತಂತಂದ್ರೆ, ಇವರು ಒಂದು ಸಿವಿಲ್ ದಾವಾ ನಂಬರ್ 138/2024ರಲ್ಲಿ ಒಂದು ಸ್ಟೇ ಅನ್ನ ತೆಗೆದುಕೊಂಡಿದ್ರು. ಯಾಕೆ ನಮ್ಮ ವಿರುದ್ಧ ಸ್ಟೇ ತಗೊಂಡ್ರಿ ಅಂತ ಹೇಳಿ ಪ್ರತಿವಾದಿಗಳು ಇವ್ರ ಮೇಲೆ ಹಲ್ಲೆ ಮಾಡ್ಬೇಕಂತ ಹೇಳಿ ಸಂಚು ಹೂಡಿ ಮೇಲಿಂದ ಮೇಲೆ ಇವ್ರ ಮೇಲೆ ಹಲ್ಲೆ ಮಾಡಬೇಕು ಅನ್ನುವಂಥ ಪ್ರಯತ್ನವನ್ನು ಕೂಡ ನಡೆದಿತ್ತು. ಈ ವಿಷಯವನ್ನ ನಾವು ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿದ್ವಿ. ಆದರೆ ಪೊಲೀಸರು ಯಾವುದೇ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳಿಲ್ಲ. ಅದಕ್ಕಾಗಿ ಇವ್ರ ಮೇಲೆ ಹಲ್ಲೆ ನಡೀತು. ಈ ಹಲ್ಲೆ ನಡೆದ ಮೇಲೆ ನಾವು ಬೆಳಗಾವಿಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಕೂಡ ಭೇಟಿಯಾದ್ವಿ. ಭೇಟಿಯಾಗಿ, ಸರ್, ಆರೋಪಿಗಳನ್ನ ಬಂಧಿಸಿಲ್ಲ, ಆ ಆರೋಪಿಗಳು ಹೊರಗೆ ತಿರುಗಾಡ್ತಾ ಇದ್ದಾರೆ, ವಕೀಲರ ಕುಟುಂಬಕ್ಕೆ ಧಮಕಿ ಹಾಕ್ತಾ ಇದ್ದಾರೆ ಅಂತ ಹೇಳಿ ಅವ್ರಿಗೆ ಹೇಳಿದ್ರು ಸಹ SP ಸಾಹೇಬರು ಕೂಡ ಇದ್ರ ಬಗ್ಗೆ ಗಮನ ಹರಿಸಲಿಲ್ಲ.
ಇದಾದ ಮೇಲೆ ಜಿಲ್ಲಾ ಮಂತ್ರಿಗಳಿಗೂ ಕೂಡ ನಾವು ಮನವಿ ಕೊಟ್ವಿ, ಸರ್ ಆರೋಪಿಗಳನ್ನ ಬಂಧಿಸಿಲ್ಲ ಪೊಲೀಸ್ನವರು, ಮತ್ತೆ ಅವ್ರ ಜೀವಕ್ಕೆ ಬೆದರಿಕೆ ಇದೆ ಅಂತ ಹೇಳಿ ಕಿಸಿಂದ ನಾವು ವಿನಂತಿ ಮಾಡಿದ್ವಿ. ಆದರೂ ಕೂಡ ಪೊಲೀಸರು ಆರೋಪಿಗಳನ್ನು ಬಂಧಿಸಿಲ್ಲ. ಏನು ಈ ಪೊಲೀಸ್ ಮೇಲೆ ಬಡದ ಪೊಲೀಸರು ಈ ಕ್ರಮ ತೆಗೆದುಕೊಳ್ಳದೆ ಇರೋದ್ರಿಂದ ಇವತ್ತು ಜನ ಅಂದರೆ ಯಾವ ಪ್ರಕರಣದಲ್ಲಿ ನಮ್ಮ ವಿರುದ್ಧ ಪಕ್ಷಗಾರರು ಇರ್ತಾರೋ ಅವರು ವಕೀಲರ ಮೇಲೆ ಹಲ್ಲೆ ಮಾಡಲಿಕ್ಕೆ ಯಾವತ್ತೂ ಸಂಚು ಹಾಕ್ತಾ ಇರ್ತಾರೆ. ಕಾರಣ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡೋದಿಲ್ಲ. ಅದಕ್ಕಾಗಿ ಈ ಕಳೆದ 2 ದಿನಗಳ ಹಿಂದೆ ಬೆಳಗಾವಿಯಲ್ಲಿ ಮತ್ತೆ ಒಂದು ಘಟನೆ ನಡೀತು. ರಾಹುಲ್ ತ್ಯಾಣಗಿ ಅಂತ ಹೇಳಿ ನ್ಯಾಯವಾದಿಗಳು ಇಲ್ಲೇ ಕಣಬರ್ಗಿಗೆ ಹೋಗುವಾಗ ಆ ಒಂದು ಗುಂಪು ಸೇರಿಕೊಂಡು ಇನ್ನೊಂದು ಗುಂಪಿನವರು ಬಂದು ಇವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿ ಅವ್ರದ್ದು ಕೂಡ ಕೈ ಮುರಿದಿದೆ. ಅದು ಕೂಡ ನಿನ್ನೆ ಮಾಳಮಾರುತಿ ಪೊಲೀಸ್ ಸ್ಟೇಷನ್ದಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ.
ಇನ್ನು ಈ ರೀತಿ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದು ಪೊಲೀಸ್ ಭದ್ರತೆ ಕೊರತೆ, ಕಾನೂನು ಜಾಗೃತಿ ಕೊರತೆ, ಭ್ರಷ್ಟಾಚಾರ, ಕರ್ತವ್ಯ ಲೋಪ, ಅಧಿಕಾರಿಗಳ ನಿರ್ಲಕ್ಷ್ಯ ಮೊದಲಾದ ಕಾರಣಗಳಿಂದ ಬೆಳಗಾವಿ ಜಿಲ್ಲಾ ಪೊಲೀಸ್ ವ್ಯವಸ್ಥೆ ವಿಫಲಗೊಂಡಿದ್ದು ಶೀಘ್ರವೇ ಕ್ರಮವಹಿಸಬೇಕೆಂದು ವಿನಂತಿಸಿಕೊಳ್ತೀವಿ. ಇಲ್ಲದಿದ್ದರೆ ನ್ಯಾಯಕ್ಕಾಗಿ ರಾಜ್ಯದಾದ್ಯಂತ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಅಂತ ಸನ್ಮಾನ್ಯ ಶ್ರೀ ಜಿ ಪರಮೇಶ್ವರ್, ಗೃಹ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಮನವಿ ಕೊಡೋ ಮುಖಾಂತರ ಹಿರಿಯ ನ್ಯಾಯವಾದಿಗಳು ಈ ಮೂಲಕ ತಿಳಿಸಿರ್ತಾರೆ.
ಬಂಧಿಸಿಲ್ಲ.
ತಮ್ಮ ವಕೀಲರ ಸಂಘ ಏನ್ ಮಾಡ್ತಾ ಇದೆ?
ವಕೀಲರ ಸಂಘ ಈಗ ದಲಿತ ಸಮುದಾಯದ ನ್ಯಾಯವಾದಿಗಳ ಮೇಲೆ ಹಲ್ಲೆ ಆದಾಗ ನಮ್ಮ ವಕೀಲ ಸಂಘಟನೆ ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಇದು ಮೊದಲಿಂದ ನಡೆದು ಬಂದಂಥ ಒಂದು ದುರಾದೃಷ್ಟ ಅಂತ ಅನ್ಕೋಬಹುದು ನಾವು.
ಅಲ್ಲ ಸರ್, ಯಾಕೆ ಪೊಲೀಸರು ಯಾಕೆ ಬಂಧನ ಮಾಡ್ತಿಲ್ಲ?
ಪೊಲೀಸರು ಅವ್ರ ಕಡೆಯಿಂದ ಸಿಗ್ತಕ್ಕಂಥ ಏನು ಒಂದು ಲಾಭ ಇರ್ತದ ಅಥವಾ ರಾಜಕೀಯ ಒತ್ತಡ ಇರ್ತದ, ಆ ಹಿನ್ನೆಲೆ ಒಳಗೆ ಅವ್ರು ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ.
ಅಲ್ಲ, ಮುಂದೆ ತಾವೇನ್ ಮಾಡ್ತೀರ?
20 ಜನ ಆರೋಪಿಗಳಿದ್ದಾರೆ.
ಅಲ್ಲ, ಈಗ ನೀವು ನ್ಯಾಯವಾದಿಗಳ ಪರಿಸ್ಥಿತಿನ ಹಿಂಗಾದ್ರೆ ಸಾಮಾನ್ಯ
ಸಾರ್ವಜನಿಕರ ಗತಿ ಏನು? ಹೌದೌದು, ನಾವೇ ಜನರ ಪರವಾಗಿ ನ್ಯಾಯಕ್ಕಾಗಿ ಹೋರಾಟ ಮಾಡ್ಬೇಕು. ಈಗ ನಾವು ನಮಗೆ ನ್ಯಾಯ ಕೊಡ್ರಿ ಅಂತ ನಾವು ನ್ಯಾಯಾಲಯದ ಅಥವಾ ಸಾರ್ವಜನಿಕರ ಮುಂದೆ ಹೋಗ್ತಾ ಇದ್ದೀವಿ, ಪೊಲೀಸರ ಮುಂದೆ ಹೋಗ್ತಾ ಇದ್ದೀವಿ, ಮಾಧ್ಯಮದ ಮುಂದೆ ಹೋಗ್ತಾ ಇದ್ದೀವಿ. ಅಂದ್ರೆ ಸಾರ್ವಜನಿಕರ ಮುಂದೆ ನ್ಯಾಯ ಕೊಡಿಸೋರು ಯಾರು? ವಕೀಲರ ಮೇಲೇನ ಹಲ್ಲೆ ಆಗ್ತಾ ಇದಾವ. ಈಗ ಕಳೆದ 13 ದಿವಸದಲ್ಲಿ ಎರಡನೇ ಘಟನೆ ಆಯ್ತು.
ಅಲ್ಲ, SP ಮೇಲೆ ಏನಾದ್ರು ದೂರನ್ನು ಕೊಡ್ತೀರಾ ಸರ್?
ಇಲ್ಲ, ನಾವು ಎಲ್ಲರ ಮೇಲೂ ಕೊಡ್ತೀವಿ ಸಾಮೂಹಿಕವಾಗಿ. ಬೆಳಗಾವಿ ಜಿಲ್ಲೆಯಲ್ಲಿ ಪೊಲೀಸ್ ಅಧಿಕಾರಿಗಳಾತು, ಪೊಲೀಸ್ ಸಿಬ್ಬಂದಿಗಳಾತು ಕರ್ತವ್ಯ ಲೋಪ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇಲ್ಲ, ಸರಿಯಾಗಿ ರಕ್ಷಣೆ ಕೊಡ್ತಾ ಇಲ್ಲ, ಸಾರ್ವಜನಿಕರಿಗೆ ರಕ್ಷಣೆ ಸಿಗ್ತಾ ಇಲ್ಲ. ಅದಕ್ಕಾಗಿ ಮಾನ್ಯ ಗೃಹ ಸಚಿವರು ಬೆಳಗಾವಿ ಜಿಲ್ಲಾ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು, ಜನರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಬೇಕಂತ ಹೇಳಿ ನಾವು ಇವತ್ತು ಗೃಹ ಸಚಿವರಿಗೆ ವಿನಂತಿ ಮಾಡ್ತಾ ಇದ್ದೀವಿ. ಈಗ ಜಿಲ್ಲಾಧಿಕಾರಿಗಳ ಮುಖಾಂತರ ಗೃಹ ಸಚಿವರಿಗೆ ದೂರನ್ನು ಸಲ್ಲಿಸ್ತೀವಿ. ಇದು ಅನಿವಾರ್ಯದ ಪರಿಸ್ಥಿತಿ. 13 ದಿವಸ ಆದ್ರೂ ಕೂಡ 20 ಜನ ಇರ್ತಕ್ಕಂಥ ಆರೋಪಿಗಳು ಅದು ರಾಮದುರ್ಗ ತಾಲೂಕಿನಲ್ಲಿ ಇದ್ದಾರೆ. ಅವ್ರದ್ದು ಮನೆ ಇದೆ, ಹೆಂಡತಿ ಮಕ್ಕಳಿದಾರ, ಜಮೀನಿದೆ, ದನಕರ ಇದಾವ್.
ಊರಿಗೆ ಹೋಗಿಲ್ಲ.
ಇವ್ರು ಹೋಗಿಲ್ಲ, ಆರೋಪಿಗಳು ಅಲ್ಲೇ ಇದಾರ. ಇವ್ರು ಭಯ ಪಟ್ಟು ಇಲ್ಲೇ ಉಳಿದಿದ್ದಾರೆ. ಮತ್ತೆ ಜೀವದ ಮೇಲೆ ಹಲ್ಲೆ ಆಗ್ತದ ಅನ್ನುವಂಥ ಭಯದಿಂದ, ಜೀವದ ಭಯ ಇದೆ. ಆಮೇಲೆ ಅವ್ರ ಮೇಲೆ ಮೇಲೆ ಅವ್ರ ಮನೆ ಮುಂದೆ ಹಾದಾಡೋದು, ಅವ್ರಿಗೆ ಫೋನ್ ಮಾಡೋದು, ಕೇಸ್ ಹಿಂದೆ ಕೊಟ್ರಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಪೊಲೀಸರು ಅರೆಸ್ಟ್ ಮಾಡ್ಲಿಕ್ಕೆ ತಯಾರಿಲ್ಲ. ಏನ್ ಕಾರಣ? ಅದಕ್ಕೆ ನಾವು ಅವ್ರ ಜೊತೆ ಮಾತಾಡಿದ್ರೆ ಅವರೆಲ್ಲ ಫೋನ್ ಸ್ವಿಚ್ ಆಫ್ ಮಾಡ್ಯಾರ್ರಿ ಅಂತ ಹೇಳ್ತಾರೆ. ಅರೇ, ಫೋನ್ ಸ್ವಿಚ್ ಆಫ್ ಮಾಡೇನೆ ಇರ್ತಾರೆ ಆರೋಪಿಗಳು. ಹುಡುಗೋ ಕೆಲಸ ಪೊಲೀಸರದು. ಇಲ್ಲೇ ಇರ್ತಕ್ಕಂಥ ಆರೋಪಿಗಳನ್ನ ಪೊಲೀಸರು ಹಿಡಿಲಿಕ್ಕೆ ತಯಾರಿಲ್ಲ. ಇನ್ನು ಆತಂಕವಾದಿಗಳು ಬೇರೆ ರಾಷ್ಟ್ರದಿಂದ ಬಂದ್ರೆ ಅವ್ರನ್ನ ಏನ್ ಹಿಡಿತಾರೆ ಇವ್ರು ಪೊಲೀಸರು? ಇದು ವೈಫಲ್ಯ, ಪೊಲೀಸ್ ಇಲಾಖೆಯ ಸಂಪೂರ್ಣ ವೈಫಲ್ಯ, ಕರ್ತವ್ಯ ಚ್ಯುತಿಯಾಗಿದೆ. ಅದಕ್ಕಾಗಿ ಅವ್ರ ಮೇಲೆ ಕ್ರಮ ತಗೋಬೇಕಂತ ಹೇಳಿ ಒತ್ತಾಯ
ಪೊಲೀಸರ ವಿರುದ್ಧ ಏನಾದರೂ ನ್ಯಾಯವಾದಿಗಳು ಹೋರಾಟ ಏನಾದರೂ ಮಾಡ್ತೀರಾ?
ಮಾಡ್ತಾ ಇದ್ದೀವಿ. ಈಗ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮಾನ್ಯ ಗೃಹ ಸಚಿವರಿಗೆ ಮನವಿಯನ್ನು ಕಳಿಸ್ತಾ ಇದ್ದೀವಿ. ಏನಂತ, ತಕ್ಷಣವೇ ಈ ಬೆಳಗಾವಿ ಜಿಲ್ಲಾ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮ ತಗೋಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಅವ್ರಿಗೆ ಇವತ್ತು ಮನವಿ ಕೊಡುವಂತ.
ಬೀದಿಗಿಳಿದು ಏನಾದರೂ ಹೋರಾಟ ಮಾಡ್ತೀರಾ?
ಬೀದಿಗಿಳಿದು 8ನೇ ತಾರೀಕು ನಂತರ ಮಾಡ್ತೀವಿ. ಯಾಕಂತಂದ್ರೆ ಈಗ ನಾವು ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ. ಇನ್ನೂ ಈ ಮಾಧ್ಯಮದ ಮುಖಾಂತರನ ಪೊಲೀಸ್ ಅಧಿಕಾರಿಗಳಿಗೆ, ಸರ್ಕಾರಿ ಜನಪ್ರತಿನಿಧಿಗಳಿಗೆ ಮುಟ್ಲಿ ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ಕಳಿಸ್ತಾ ಇದ್ದೀವಿ. ಇದಾಗದೆ ಹೋದ್ರೆ ನಾವು 8ನೇ ತಾರೀಕಿನಿಂದ ನಿರಂತರ ಧರಣಿ ಹಮ್ಮಿಕೊಳ್ಳುವಂತ ಕೆಲಸ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯವಾದಿಗಳು ಶ್ರೀ ಎನ್ಆರ್ ಲಾತೂರ್, ವಕೀಲರು ನಿಂಗಪ್ಪ ಮಸ್ತಿ, ವಿನೋದ್ ಪಾಟೀಲ್, ಗಂಗಾಧರ ಶೇಗುಣಶಿ, ಸುರೇಶ್ ಕಾಂಬಳೆ, ತಾನಾಜಿ ವಂಟಮುರಿ, ವಿಎಸ್ ಬಗನಾಕಳರ ಪ್ರಮೋದ್ ಇತರರು ಉಪಸ್ಥಿತರಿದ್ದರು.